ಒಂದು ಕೈಯಲ್ಲಿ ಕುರ್ಆನ್, ಮತ್ತೊಂದು ಕೈಯಲ್ಲಿ ನೇಣಿನ ಹಗ್ಗ. ಆದ್ದರಿಂದ ಈ ಸ್ವಾಮೀಜಿಗಳ, ಈ ಉಲಮಾಗಳ ಮುಂದೆ ಎಸ್ ಕೆ ಎಸ್ ಎಸ್ ನವರಿಗೆ ಹೇಳಲಿಕ್ಕಿರುವುದು, ಒಂದ್ ವೇಳೆ ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಲು ಒಂದು ಅನಿವಾರ್ಯತೆ ಬಂದರೆ ಆ ಸಂದರ್ಭದಲ್ಲಿ ಒಂದು ಕೈಯಲ್ಲಿ ಕುರ್ಆನನ್ನ ಹಿಡಿದು ಈ ದೇಶಕ್ಕಾಗಿ ಪ್ರಾಣ ತ್ಯಾಗಕ್ಕೂ ಎಸ್ ಕೆ ಎಸ್ ಎಸ್ ಎಫ್ನ ಕಾರ್ಯಕರ್ತರು ಸಿದ್ಧ ಅನ್ನುವಂತಹ ಆ ಒಂದು ಪ್ರತಿಜ್ಞೆಯನ್ನ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ.
ಈ ಭಾರತದ ಮಣ್ಣಿಗೆ ಶಕ್ತಿ ಇದೆ, ಈ ಜನರಲ್ಲಿ ಭಕ್ತಿ ಇದೆ, ಪರಸ್ಪರ ಅನ್ಯೋನ್ಯತೆ ಇದೆ ಎಂದು ಬೆಂಗಳೂರಿನಿಂದ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತಹ ಎಲ್ಲರಿಗೂ ಅಚ್ಚರಿಯಾಗಬಹುದು. ಇಲ್ಲ, ಈ ಊರು, ಈ ನಾಡು, ಈ ನುಡಿ ಇದು ದುರ್ಬಲವಾಗಲು ಸಾಧ್ಯವಿಲ್ಲ. ಸ್ವಾಮೀಜಿಗಳನ್ನ ಕಟ್ಕೊಂಡು, ಉಲಮಾ ನೇತಾರನ್ನ ಕೂರಿಸಿಕೊಂಡು, ಹಿಂದೂ ಬಾಂಧವರನ್ನ ವೇದಿಕೆಯಲ್ಲಿ ಕರೆಸಿಕೊಂಡು ಇಂತಹ ಒಂದು ಸಮಾವೇಶವನ್ನ ಮಾಡುವಂತಹ ಕೆಚ್ಚದೆ ಇದ್ದರೆ ಅದು S K S S F ಅನ್ನುವ ಸಂಘಟನೆಗೆ ಸಂಖಂಡಿತ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು. ಮಹನೀಯರೇ, ಈ ರಾಷ್ಟ್ರದಲ್ಲಿ ಧರ್ಮ ಪ್ರಜ್ಞೆಯನ್ನ, ರಾಷ್ಟ್ರ ಪ್ರಜ್ಞೆಯನ್ನ ಬಲಿಷ್ಠವಾಗಿ, ಸಮಗ್ರವಾಗಿ ಬೇರೂರುವಂತೆ ಮಾಡುವಂತಹ ಒಂದು ಶಕ್ತಿ ಇದೆ ನಮ್ಮ ಹಿಂದೆ. ಅದುವೇ ಸಮಸ್ತ ಕೇರಳ ಜಮಿಯತುಲ್ ಉಲಮಾ. ಆ ಸಂಘಟನೆಯು ದೀರ್ಘವಾದ ದೃಷ್ಟಿಕೋನದಿಂದ ನಮ್ಮಲ್ಲಿ ಆತ್ಮ ಚೈತನ್ಯವನ್ನ ತುಂಬುತ್ತಾ ಇದೆ. ಈ ಸಂದರ್ಭದಲ್ಲಿ ಕೂಡಿ ಬಾಳೋಣ, ಸೌಹಾರ್ದ ಕಾಯೋಣ ಅನ್ನುವಂತಹ ಘೋಷವಾಕ್ಯದೊಂದಿಗೆ S K S S F ಇಂತಹ ಕಾರ್ಯಕ್ರಮವನ್ನ ಸುಮಾರು ಎರಡು ಸಾವಿರ ಕೇಂದ್ರಗಳಲ್ಲಿ ಇಪ್ಪತ್ತೈದು ಲಕ್ಷ ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರೆ ಇದರ ಹಿಂದೆ ಒಂದು ಕನಸು ಇದೆ. ಈ ರಾಷ್ಟ್ರದ ಶಿಕ್ಷಣ ಸಾಮ್ರಾಟ ಅಬುಲ್ ಕಲಾಂ ಆಜಾದರು ಸಮರ ಬೀದಿಯಲ್ಲಿ ಹೇಳಿದ ಒಂದು ಮಾತು ಇದೆ. ಅದು ಏನೆಂದರೆ, ಏ ಕುದುರತ್ ಕಾ ಫೈಸಲಾ ಹೈ. ಈ ದೇಶ, ಈ ಮಣ್ಣು ಭವ್ಯವಾದ, ದಿವ್ಯವಾದ, ಪವಿತ್ರವಾದ ಈ ಭಾರತ ದೇವರ ಅನುಗ್ರಹ. ಯಾಕೆ ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಒಂದಾಗಿ ಜೊತೆಯಾಗಿ ಬಾಳಬೇಕು ಅನ್ನುವುದು ನಮ್ಮ ತೀರ್ಮಾನವಲ್ಲ, ಅದು ದೈವ ಇಚ್ಛೆಯಾಗಿದೆ. ಆದ್ದರಿಂದ ಪರಸ್ಪರ ಗೌರವಿಸುವ, ಪರಸ್ಪರ ಪ್ರೀತಿಸುವ ಒಂದು ಸಮಾಜ ಈ ದೇಶದಲ್ಲಿ ಬೆಳೆಯಬೇಕು ಅನ್ನೋದಾಗಿದೆ ಅಬುಲ್ ಕಲಾಂ ಆಜಾದರ ಕನಸು. ಆ ಬಿತ್ತಿದ ಕನಸನ್ನು ಎದೆ ಮೇಲೆ ಹೊತ್ತು ನಡೆಯುವ ಸಂಘಟನೆಯಾಗಿದೆ S K S S F ಅಂತ ಈ ಸಂದರ್ಭದಲ್ಲಿ ನಾನು ಹೇಳಬಯಸುತ್ತೇನೆ. ಮಹನೀಯರೇ, ಈ ಸಂದರ್ಭದಲ್ಲಿ ಮನೆ ಕಟ್ಟಲು ಬೇಕು ಅಡಿಪಾಯ, ನಾಡು ಕಟ್ಟಲು ಬೇಕು ಸಮಾಜ, ನುಡಿ ಕಟ್ಟಲು ಬೇಕು ಭಾಷೆ, ಅದೇ ರೀತಿ ರಾಷ್ಟ್ರ ಕಟ್ಟಲು ಬೇಕು ಸೌಹಾರ್ದ ಅನ್ನುವ ಆ ಚೌಕಟ್ಟು. ಅದಾಗಿದೆ ಫ್ರೀಡಂ ಸ್ಕ್ವೇರ್ ಅನ್ನುವುದು. ಆದ್ದರಿಂದ ಬಹುರೂಪತೆಯ ಈ ಸಂಸ್ಕೃತಿಯನ್ನ ಉಳಿಸುವಲ್ಲಿ ನಾವು ಪಾಲುಗಾರರಾಗಬೇಕೆನ್ನುವುದೇ ಆಗಿದೆ ಆ ಒಂದು ಸಂಕಲ್ಪ. ಕಾರಣ, ಮುಸಲ್ಮಾನ ಅನ್ನುವಂತಹ ಈ ಒಂದು ಶಬ್ದ ನಿನ್ನೆಯದಲ್ಲ, ಮೊನ್ನೆಯದಲ್ಲ, ಶತ ಶತಮಾನಗಳ ಇತಿಹಾಸದ ಗೋಡೆಗಳಲ್ಲಿ ವಿರಾಜಿಸುವ ಶಬ್ದವಾಗಿದೆ. ಇಲ್ಲಿಯ ಬಹುರೂಪತೆಯ ಸಂಸ್ಕೃತಿಯೊಂದಿಗೆ ಅದು ಅಡಕವಾಗಿದೆ. ಮಹಾಬಲಿ, ಮಹಾಬಲಿ ಅಂದ್ರೆ ಕಣ್ಣೂರಿನ ಸಾಮ್ರಾಟ ಶ್ರೀದೇವಿಯ ಮಗ ಚೇರಮಾನ್ ಪೆರುಮಾಳ್ ಸಹೋ ಚೇರಮಾನ್ ಪೆರುಮಾಳ್ ಸಹೋದರಿ ಶ್ರೀದೇವಿ, ಶ್ರೀದೇವಿಯ ಮಗ ಮಹಾಬಲಿ. ಮಹಾಬಲಿ ಕಟ್ಟಿದ ಸಾಮ್ರಾಜ್ಯದ ಆ ಗೋಡೆಯ ಲಿಖಿತದಲ್ಲಿ ಬರೆಯಲಾಗಿದೆ. ಅದೇನು ಗೊತ್ತಾ? ಮಾಲಿಕುದ್ದೀನಾರ್ ರಲಿಯಲ್ಲಾಹು ತಾಲಾ ಅನ್ಹುರವರು ಈ ದೇಶಕ್ಕೆ ಬಂದದ್ದು. ಅದೇ ರೀತಿ ಚೇರಮಾನ್ ಪೆರುಮಾಳ್ ಮಕ್ಕಾ ಪ್ರದೇಶಕ್ಕೆ ಹೋಗಿ ತಾಜುದ್ದೀನ್ ಎಂದು ನಾಮಕರಣ ಮಾಡಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಅನುಯಾಯಿಯಾಗಿದ್ದು. ಇದು ಗೋಡೆ ಬರಹಗಳಾಗಿವೆ. ಆದ್ದರಿಂದ ಹಿಜರಿ ಎರಡು ಏಳು ಆರ್ನೂರ ಇಪ್ಪತ್ತ ಎರಡರಲ್ಲಿ ಮದೀನಾ ಪ್ರವೇಶ ಪಡೆದ ಪ್ರವಾದಿಯವರು, ಅಂದರೆ ಹಿಜರಿ ಕ್ರಿಸ್ತ ಶಕ ಆರ್ನೂರ ಇಪ್ಪತ್ತ ಏಳರಲ್ಲೇ ಈ ದೇಶದಲ್ಲಿ ಇಸ್ಲಾಮಿನ ಆಗಮನವಾಗಿದೆ ಅನ್ನುವುದಾಗಿದೆ. ಆ ಕಾಲದಿಂದ ಈ ಕಾಲ ತನಕ ಅತ್ಯಂತ ಬೃಹತ್ತಾದಂತಹ ಸಮಗ್ರವಾದಂತಹ ಇತಿಹಾಸವು ರಚಿಸಲ್ಪಟ್ಟರೆ ಇಲ್ಲಿ ಒಂದು ಕಾರ್ಯ ನಾವು ಮನವರಿಕೆ ಮಾಡಬೇಕಾಗಿದೆ. ಅದೇನೆಂದರೆ, ಆ ಶತಶತಮಾನಗಳಲ್ಲಿ ಸೃಜಿಸಲ್ಪಟ್ಟಂತಹ ಬಹುರೂಪತೆ, ಅದು ಸೌಹಾರ್ದತೆ. ಆದ್ದರಿಂದಲೇ ಸುಮಾರು ಸುಮಾರು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಪರಸ್ಪರ ಈ ಬಾಂಧವ್ಯಕ್ಕೆ, ಈ ಬಂಧುತ್ವಕ್ಕೆ. ಅದಕ್ಕೊಂದು ಚಿಕ್ಕ ಉದಾಹರಣೆಯನ್ನು ಹೇಳಬಯಸುತ್ತೇನೆ. ಲಾರ್ಡ್ ಬ್ರಿಟನ್ನ ಪಾರ್ಲಿಮೆಂಟ್ನಲ್ಲಿ ಒಂದು ಭಾಷಣ ಮಾಡ್ತಾರೆ. ಯಾವಾಗ? ಸಾವಿರದ ಎಂಟುನೂರ ಮೂವತ್ತ ಐದರಲ್ಲಿ. ನಾನು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಯಾತ್ರೆ ಸಂಚಾರ ಮಾಡಿದೆ. ಆ ಸಂಚಾರದ ಮಧ್ಯೆ ಈ ಭಾರತದ ಮಣ್ಣಿನಲ್ಲಿ ಒಬ್ಬನೇ ಒಬ್ಬ ಕಳ್ಳನನ್ನು ಕಾಣಲು ಸಾಧ್ಯವಾಗಲಿಲ್ಲ, ಒಬ್ಬನೇ ಒಬ್ಬ ಭಿಕ್ಷುಕನಿರಲಿಲ್ಲ. ಆದ್ದರಿಂದ ಈ ಭಾರತವನ್ನ ನಮ್ಮ ಕೈವಶ ಮಾಡಬೇಕಾದರೆ, ನಾವು ಜಯಿಸಬೇಕಾದರೆ ಅಲ್ಲಿರುವ ಸೌಹಾರ್ದತೆ, ಅಲ್ಲಿರುವ ಧಾರ್ಮಿಕತೆ, ಅಲ್ಲಿರುವ ನೈತಿಕತೆ, ಅದನ್ನೆಲ್ಲ ಧ್ವಂಸ ಮಾಡಬೇಕಾದ ಅನಿವಾರ್ಯತೆ ಖಂಡಿತ ಇದೆ ಅಂತ ಬ್ರಿಟನ್ನ ಪಾರ್ಲಿಮೆಂಟಿನಲ್ಲಿ ಲಾರ್ಡ್ ಮೆಕಾಲೆ ಭಾಷಣ ಮಾಡಿದ್ದಾರೆ. ಸುದೀರ್ಘವಾದ ಸಾವಿರದ ಇನ್ನೂರು ವರ್ಷಗಳ ಕಾಲ ಮುಸಲ್ಮಾನರು ಪರಸ್ಪರ ಹಿಂದೂಗಳು ಪರಸ್ಪರ ಜೊತೆಯಾಗಿ ಬಾಳಿದ ಆ ಒಂದು ಇತಿಹಾಸವಾಗಿದೆ ಅದರಿಂದ. ಆದರೆ ನಾವು ಚಿಂತಿಸಬೇಕಾಗಿದೆ, ಆ ಕಾಲದಲ್ಲಿ ಎಂಟು ನೂರು ವರ್ಷಗಳ ಕಾಲ ಈ ದೇಶದಲ್ಲಿ ಆಳ್ವಿಕೆ ಮಾಡಿದ್ದಾರೆ ಮುಸಲ್ಮಾನರು. ಆದರೆ ಈ ದೇಶದಲ್ಲಿ ಬ್ರಿಟನ್ ಮೇಧಾವಿಗೆ, ಲಾರ್ಡ್ ಮೆಕಾಲೆಗೆ ಒಬ್ಬನೇ ಒಬ್ಬ ಕಳ್ಳ ಸಿಗಲಿಲ್ಲ. ಅದು ಮುಸಲ್ಮಾನರಲ್ಲಿ ಅಂತ ಅಲ್ಲ, ಹಿಂದೂಗಳಲ್ಲಿ ಅಂತ ಅಲ್ಲ, ಸರ್ವ ಭಾರತೀಯರಲ್ಲಿ ಒಬ್ಬನೇ ಮೋಸಗಾರ ಸಿಗಲಿಲ್ಲ ಅನ್ನುವ ಅಂತ ಆ ಒಂದು ಉದಾತ್ತವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಅದು ಬೇರೆ ಕಾರ್ಯಕ್ಕೆ ಉಪಯೋಗಿಸುವುದಕ್ಕೋಸ್ಕರ ಹೇಳಿದ್ದರು, ನಮಗೆ ಅದರಲ್ಲಿ ಆತ್ಮಾಭಿಮಾನವಿದೆ. ಆದರೆ ಅದೇ ಚರಿತ್ರೆ ಪುನಃ ಪುನರಾವರ್ತನೆಗೊಳ್ಳುವಾಗ ನಾವು ಮನವರಿಕೆ ಮಾಡಬೇಕಾದರೆ, ಇವಾಗ ಯಾರೋ ಸಿನಿಮಾ ನಟರು ಈ ದೇಶಕ್ಕೆ ಹೊಸ ಒಂದು ಪಕ್ಷ ಕೊಡ್ತಾರಂತೆ. ಇದರ ಚರ್ಚೆಯಲ್ಲಿ ಹಿರೇಮಠ ಹಿರೇಮಠ ಅಂತ ವ್ಯಕ್ತಿ ಹೇಳ್ತಾರೆ, ಹೌದಪ್ಪ, ರೈತರ ಹದಿನೇಳು ಎಕರೆ ಭೂಮಿ ನಿನ್ನ ಕೈಯಲ್ಲಿದೆಯಲ್ಲ, ಅದನ್ನ ಕೊಟ್ಟ ಮೇಲೆ ಸಾಕು, ನೀನು ರಾಜತಂತ್ರ ಮಾಡಿದರೆ ಪ್ರಜಾತಂತ್ರ ಮಾಡಿದರೆ ಅಂತ. ಈ ರೀತಿಯಲ್ಲಿರುವಾಗ ದೀರ್ಘವಾದ ಸುದೀರ್ಘವಾದ ಶತಶತಮಾನಗಳ ಆರೈಕೆ ಮಾಡಿದ ಸೃಜಿಸಲ್ಪಟ್ಟ ಆ ಮಹನೀಯವಾದ ತತ್ವ ಈ ದೇಶದಲ್ಲಿ ಇದೆ. ಮಹನೀಯರೇ, ಈ ಸಮೃದ್ಧಿಗೆ ಕಾರಣ ಯಾರು? ಮಹಾನುಭಾವರು. ನಾವು ಚಿಂತನೆ ಮಾಡಬೇಕಾಗಿದೆ. ಇಂತಹ ಬಲಿಷ್ಠ ಈ ದೇಶವನ್ನು ಕಾಣಲು ನಮಗೆ ಸಾಧ್ಯವಾಗುವುದು ಯಾವುದರಿಂದ? ಖಂಡಿತ ವೇದಗಳ, ಉಪನಿಷತ್ತುವಿನ, ಶ್ರುತಿಯ, ಸ್ಮೃತಿಯ, ಇತಿಹಾಸದ, ಪುರಾಣಗಳ, ಮುನಿಯೋಗಿಗಳ, ವಾಲ್ಮೀಕಿ ಮಹರ್ಷಿಯ, ವೇದ ವ್ಯಾಸ ಮಹಾಮುನಿಗಳ, ಶಂಕರರ, ಕಪಿಲರ, ಮಾಧ್ವರ, ತುಕರಾಮ್, ತುಳಸಿದಾಸರ, ಅದೇ ರೀತಿ ಸಂತ ಕಬೀರರ, ಮಹನೀಯರ, ಮಹಾನುಭಾವರು ಸೃಜಿಸಿದ ಈ ತತ್ವ. ಅದೇ ರೀತಿ ಅಜ್ಮೀರ್ ಖಾಜಾ, ನಿಜಾಮುದ್ದೀನ್ ಔಲಿಯಾ, ಫರೀದುದ್ದೀನ್ ಮಾಲಿಕುದ್ದೀನ ಈ ರಾಷ್ಟ್ರಕ್ಕೆ ಕೊಟ್ಟ ಕೊಡುಗೆಗಳು ಆತ್ಮಜ್ಞಾನದ ಕೊಡುಗೆಯಾಗಿದೆ ಅದು. ಆದ್ದರಿಂದಲೇ ಮಸೀದಿಯ ಪಕ್ಕದಲ್ಲಿ ಕುಳಿತು ಮಲಗಿ ರಾಮಚರಿತ ಮಾನಸ ಅನ್ನುವಂತಹ ರಾಮಾಯಣವನ್ನು ಬರೆಯಲು ತುಳಸೀದಾಸರಿಗೆ ಸಾಧ್ಯವಾಗಿದ್ದರೆ ಅದು ಭಾರತ, ವಿಸ್ಮಯ ಭಾರತ, ಅಖಂಡ ಭಾರತ, ಆಧ್ಯಾತ್ಮಿಕತೆಯ ಭಾರತ. ಇದನ್ನು ನಾವು ಕಾಣಬೇಕಾಗಿದೆ. ಆದ್ದರಿಂದಲೇ ಈ ದೇಶವನ್ನು ಹುಡುಕಬೇಕಾಗಿಲ್ಲ. ಕಾರಣ ಇಲ್ಲಿ ಆತ್ಮಜ್ಞಾನವಿದೆ. ಕಡಲಿನಂತೆ ಸಾಗರದಂತೆ ಅಸ್ತಿತ್ವ ಕಳಕೊಳ್ಳೋದಿಲ್ಲ. ಕಾರಣ ಭದ್ರವಾಗಿದೆ. ಸ್ವಾಮಿ ವಿವೇಕಾನಂದರೊಂದಿಗೆ ಒಮ್ಮೆ ಕೇಳಿದರಂತೆ, ನಿಮ್ಮ ಭಾರತದ ಹೆಸರು ಕೆಳಗಡೆ ಇದೆಯಲ್ಲ ಅಂತ. ಆವಾಗ ಸ್ವಾಮಿ ವಿವೇಕಾನಂದರು ಹೇಳಿದ ಮಾತು, India is base of the all countries. ಎಲ್ಲ ಜಗತ್ತಿನ ರಾಷ್ಟ್ರಗಳ ಅಡಿಪಾಯ ಈ ಭಾರತ, ಗರ್ಭ ಗುಡಿಯಂತೆ ಈ ಭಾರತ. ಆಲೋಚಿಸಬೇಕಾಗಿದೆ ನಾವು. ಅದರಂತೆ ಕಡಲಿನಂತೆ ಶವವನ್ನು ಇಟ್ಟುಕೊಳ್ಳೋದಿಲ್ಲ. ಕೆಲವೊಂದು ಸಮಯ ಮಾತ್ರ ಅದು ಆ ತರ ಆ ಕಡೆ ಈ ಕಡೆ ಎಲ್ಲ ನಡೆಯುತ್ತೆ. ಆದರೆ ಕೆಟ್ಟದನ್ನು ಈ ದೇಶ ಉಳಿಸಿಕೊಳ್ಳೋದಿಲ್ಲ. ಅದೇ ರೀತಿ ಅಪಾರ ಸಂಪತ್ತು ಇದೆ, ಕಡಲಿನಂತೆ ಮುತ್ತು ರತ್ನಗಳು. ನಾನು ಹೆಸರಿಸಿದ ಆ ಮಹನೀಯರು. ಅದೇ ರೀತಿ ಎಲ್ಲರಿಗೂ ಆಶ್ರಯ ಕೊಟ್ಟಂತಹ ಈ ಭಾರತ. ಆದ್ದರಿಂದಲೇ ಈ ಮಣ್ಣು ನಮ್ಮದು, ಈ ಗಾಳಿ ನಮ್ಮದು, ಕಲಕಲನೆ ಹರಿಯುತ್ತಿಹ ನೀರು ನಮ್ಮದು, ಕಣ ಕಣದಲ್ಲೂ ಭಾರತೀಯ ರಕ್ತ ನಮ್ಮದು. ಇದಾಗಿದೆ ನಮ್ಮ ಧ್ಯೇಯ, ನಮ್ಮ ಸಂಕಲ್ಪ, ನಮ್ಮ ಆಶಯ, ನಮ್ಮ ಆದರ್ಶ, ಈ ಐಡಿಯಲ್ ಭಾರತ. ಆದ್ದರಿಂದಲೇ ಇಲ್ಲಿ ನಾವು ಚಿಂತನೆ ಮಾಡಬೇಕಾದಂತಹ ವಿಚಾರ, ಇಂತಹ ರೀತಿಯಾಗಿ ಈ ದೇಶ ಬಲಿಷ್ಠವಾಯಿತು ಅನ್ನುವುದಾಗಿದೆ. ಇನ್ನು ರಾಧಾಕೃಷ್ಣರು ಹೇಳಿದ ಮಾತನ್ನ ಇಲ್ಲಿ ಉಲ್ಲೇಖಿಸ ಬಯಸುತ್ತೇನೆ. India has always existed for humanity. ಮಾನವೀಯತೆಯಾಗಿ, ಮಾನವೀಯತೆ, ಮಾನವೀಯತೆಗಾಗಿರುವ ದೇಶ. ಆನೋ ಭದ್ರ ಕಥಮೋ ಯಂತು ವಿಶ್ವಶಃ. ಲೋಕದ ಎಲ್ಲ ಕಡೆಗಳಿಂದ ಒಳಿತು ಹರಿದು ಬರಲಿ ಅನ್ನುವ ಋಗ್ವೇದದ ಮೊದಲ ವಾಕ್ಯ. ಅದೇ ರೀತಿ ಓಂ ಸಹನಾವವತು ಸಹನೌ ಭುವತ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನವತೀತಮಸ್ತು ಮಾ ವಿದ್ವಿಷಾವಹೈ. ದ್ವೇಷವಿಲ್ಲದ ಭಾರತ. ಅದೇ ರೀತಿ ಮನುಷ್ಯಾದ ಪ್ರತಿಷ್ಠಾತ್ಮಗಮ ಶಾಶ್ವತಿ ಸಮ, ಯಾರ ರಕ್ತವೂ ಈ ಮಣ್ಣಲ್ಲಿ ಹರಿಯಕೂಡದು ಅನ್ನುವ ಆ ಸಂಕಲ್ಪ, ಅದು ವಾಲ್ಮೀಕಿಯ ಆ ಪ್ರಥಮ ಪ್ರಥಮ ಶ್ಲೋಕ, ಈ ಜಗತ್ತಿನಲ್ಲಿ ಮೊಳಗಿದ ಮೊತ್ತ ಮೊದಲ ಶ್ಲೋಕ. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ ಖಲ್ಕು ಇಯಾಲುಲ್ಲಾಹ್, ಸೃಷ್ಟಿ ಎಲ್ಲವೂ ಅಲ್ಲಾಹನ ಕುಟುಂಬ. ಆಯಂ ನಿಜ ಪರೋವೇತಿ ಗಣನಾ ಲಘುಚೇತಸಂ ಉದಾರ ಚರತಾನಾಂತು ವಸುದೈವ ಕುಟುಂಬಕಂ. ಪವಿತ್ರ ಕುರ್ಆನ್, ಯಾ ಅಯ್ಯುಹನ್ನಾಸ್ ಇನ್ನಾ ಖಲಕ್ನಾಕುಂ ಮಿನ್ ذكر وأنثى ವಜಅಲ್ನಾಕುಂ ಶುಊಬನ್ ವಕಬಾಯಿಲ ಲಿತಆರಫೂ ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಒಂದೇ ಗಂಡು, ಒಂದೇ ಹೆಣ್ಣು. ಈ ಭಾರತ ನಮ್ಮ ಪ್ರವಾದಿಯ ದೇಶ, ಆದಮ್ ಅಲೈಹಿಸ್ಸಲಾಂ ರವರ ದೇಶ. ಅಂದ್ರೆ ಹಿಂದೂಗಳು ಬೇಸರ ಪಡಬೇಕಾಗಿಲ್ಲ, ಹಿಂದೂಗಳೇ ಅದೇ ತಂದೆಯ ಮಕ್ಕಳು ನಾವೆಲ್ಲ. ಇನ್ನ ಖಲಕನಾಕುಂ ಮಿನ್ ذكر ವಉನ್ಸಾ. ಹಿಂದೂಗಳ ತಂದೆ ಒಂದೇ, ಮುಸಲ್ಮಾನರ ತಂದೆ ಒಂದೇ, ಕ್ರೈಸ್ತರ ತಂದೆಯು ಒಂದೇ ಅನ್ನುವ ನಂಬಿಕೆ, ವಿಶ್ವಾಸ ಪವಿತ್ರ ಕುರ್ಆನ್. ಆ ನಿಟ್ಟಿನಲ್ಲಿ ನಾವು ಬಾಳ್ತಾ ಇದ್ದೇವೆ, ಬದುಕುತ್ತಾ ಇದ್ದೇವೆ, ನಮ್ಮ ಕರ್ಮಗಳನ್ನ ಧರ್ಮಗಳನ್ನ ಆಚರಿಸ್ತಾ ಇದ್ದೇವೆ. ಆದ್ದರಿಂದಲೇ ಈ ದೇಶದ ಬಗ್ಗೆ ಆತ್ಮಾಭಿಮಾನವಿದೆ. ಈ ದೇಶದ ಈ ದೇಶದ ಮಣ್ಣಿನಲ್ಲಿ ಕಣ ಕಣದಲ್ಲಿ ನಮ್ಮ ಋಣವಿದೆ ಅನ್ನುವ ಬೋಧ, ಅನ್ನ ಆ ರೀತಿಯಲ್ಲಿರುವಂತಹ ಬೋಧನೆ ಖಂಡಿತ ನಮ್ಮಲ್ಲಿದೆ. ನೋಡಿ, ತಮಿಳುನಾಡಿನ ಅಂಬಿಗ ಜೀವನ ಪೂರ್ತಿ ದೋಣಿಯನ್ನು ಹಾಯಿಸಿದ ಆ ಅಂಬಿಗನಿಗೊಬ್ಬ ಮಗನಿದ್ದ, ಅವನೇ ಅಬುಲ್ ಕಲಾಂ. ಈ ದೇಶದ ರಾಷ್ಟ್ರಪತಿಯಾಗಿ ಮೆರೆದರು. ನಂತರ ಆ ಅಬುಲ್ ಕಲಾಂ ರವರು ಅಮೆರಿಕಕ್ಕೆ ಹೋದರು. ಅಮೆರಿಕಕ್ಕೆ ಹೋದಾಗ ಅಲ್ಲಿ ನಾಸಾ ಸಂಶೋಧನೆ ಘಟಕಕ್ಕೆ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಆ ನಾಸಾ ಕೇಂದ್ರದ ಗೋಡೆಯ ಮೇಲೆ ಬರೆಯಲ್ಪಟ್ಟಿದೆ, ಕೆತ್ತಲ್ಪಟ್ಟಿದೆ. ಯಾರು? ಕನ್ನಡಿಗನಾದ ಕರ್ನಾಟಕದ ಕರುನಾಡಿನ ವೀರ ಸುಪುತ್ರ, ದೇವನಹಳ್ಳಿಯ ಸುಪುತ್ರ, ಅದುವೇ ಮೈಸೂರಿನ ಹುಲಿ ಫತಹ್ ಅಲಿ ಟಿಪ್ಪು ಸುಲ್ತಾನ್. ಅದಾಗಿದೆ. ಎಲ್ಲಿಂದೆಲ್ಲಿಗೆ ಸಂಬಂಧ? ಇದಾಗಿದೆ ಭಾರತ, ಇದಾಗಿದೆ ಕರುನಾಡು, ಇದಾಗಿದೆ ಸೌಹಾರ್ದತೆ. ಆ ಅಬುಲ್ ಕಲಾಮರು ಈ ರಾಷ್ಟ್ರದ ರಾಷ್ಟ್ರಪತಿಯಾಗಬೇಕಾದ್ರೆ ಇಲ್ಲಿರುವ ಸೌಹಾರ್ದತೆಯಲ್ಲವೇ? ಇಲ್ಲವೇ ಇಲ್ಲಿರುವಂತಹ ಮಾನವೀಯ ಮೌಲ್ಯಗಳಲ್ಲವೇ? ಇದಕ್ಕಿಂತ ಹೆಚ್ಚಿನದನ್ನೇನು ನಮಗೆ ಕಾಣಲು ಸಾಧ್ಯ? ಅದೇ ದೇವನ ಅಲ್ಲಿಯ ಆ ಹುಡುಗ ಫತಹ್ ಅಲಿ ಅನ್ನುವ ಆ ಯುವಕ ಧೀರ ಅಮೆರಿಕದ ನಾಸಾದಲ್ಲಿ ಕ್ಷಿಪಣಿಯ ಜನಕ ಅನ್ನುವ ಹೆಸರಲ್ಲಿ ಕರೆಯಲ್ಪಟ್ಟರೆ ಅದು ನಮಗೆ ಅಭಿಮಾನವಲ್ಲವೇ? ಆದ್ದರಿಂದಲೇ ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಗಾಂಧೀಜಿ, ನೆಹರೂಜಿ, ನೇತಾಜಿ, ಲಾಲ್ ಬಾಲ್ ಪಾಲ್, ಶೌಕತ್ ಅಲಿ, ಮೊಹಮ್ಮದ್ ಅಲಿ, ಹಜರತ್ ಮೊಹಾನಿ ಮುಂತಾದ ಗಹನೀಯರು, ಗಣನೀಯರು, ಮಹನೀಯರು ಸೇರಿ ಹೋರಾಡಿದಾಗ ಈ ರಾಷ್ಟ್ರ ಸ್ವತಂತ್ರವಾಯಿತು. ಈ ರಾಷ್ಟ್ರ ಸ್ವತಂತ್ರವಾಯಿತು. ಆ ಸ್ವತಂತ್ರವಾದಾಗ ಅಂದಿನ ಆ ಭಾಷಣದಲ್ಲಿ ನೆಹರು ಹೇಳಿದಂತಹ ಒಂದು ಮಾತು, At the stroke of today midnight, ಇಂದಿನ ಈ ರಾತ್ರಿಯ ಈ ಹನ್ನೆರಡರ ಗಂಟೆ, when the world sleep, ಲೋಕವೇ ನಿದ್ದೆಯಲ್ಲಿದೆ, ಆದರೆ India awake to life and freedom, ಈ ದೇಶ ಬದುಕಿಗಾಗಿ ಸ್ವಾತಂತ್ರ್ಯಕ್ಕಾಗಿ ಎದ್ದು ನಿಂತಿದೆ. ಈ ರೀತಿ ಎದ್ದು ನಿಲ್ಲಬೇಕಾದರೆ ಜಗತ್ತಿನ ಮುಂದೆ ಎದ್ದು ನಿಲ್ಲ ತಾಕತ್ತಿರುವ ಒಂದೇ ಒಂದು ರಾಷ್ಟ್ರ, ಕಾರಣ ಅದು ಭಾರತ. ಅದಕ್ಕಾಗಿ ನಾವು ಶ್ರಮಿಸಬೇಕಾಗಿದೆ. ಖಂಡಿತ ಸಾಧ್ಯ ಇದೆ. ನಾವೆಲ್ಲರೂ ಒಂದಾದರೆ ಅದು ಖಂಡಿತ ಸಾಧ್ಯ. ಆ ಕಲ್ಪನೆ ಖಂಡಿತವಾಗಿಯೂ ನಮ್ಮಲ್ಲಿ ಇನ್ನು ಇನ್ನೂ ಬಲಗೊಳ್ಳಬೇಕಾಗಿದೆ. ಅದಕ್ಕಾಗಿ ಎಸ್ ಕೆ ಎಸ್ ಎಸ್ ಇಲ್ಲಿ ಪ್ರಯತ್ನ ಮಾಡ್ತಾ ಇದೆ. ನಾವು ಹಾರಿಸುವ ನಮ್ಮ ಈ ಇಂದಿನ ಈ ಕಾರ್ಯಕ್ರಮದಲ್ಲಿ ನಾವು ಈ ಈ ಧ್ವಜಸ್ತಂಭ, ಇದು ಧ್ವಜಸ್ತಂಭ ಮಾತ್ರವಲ್ಲ, ದೀಪಸ್ತಂಭವೂ ಹೌದು. ನಮಗೆಲ್ಲರಿಗೂ ಬೆಳಕು ನೀಡುವಂತಹ ಸ್ತಂಭವೂ ಹೌದು. ಆದ್ದರಿಂದಲೇ ಈ ಫ್ಲಾಗ್ ಇದೆಯಲ್ಲ, ಈ ಒಂದು ಬಾವುಟ, ಇದು ನಿಜವಾಗಿಯೂ ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ಏರುತ್ತಿಹುದು ಹಾರುತ್ತಿಹುದು ನೋಡು ನಮ್ಮ ಬಾವುಟ, ತೋರುತ್ತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟ ಪಟ, ತೋರುತ್ತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟ ಪಟ, ಕೇಸರಿ ಬಿಳಿ ಹಸಿರು ಮೂರು ಬಣ್ಣ ನಡುವೆ ಚಕ್ರ, ಸತ್ಯ ಶಾಂತಿ ತ್ಯಾಗ ಮೂರ್ತಿ ಗಾಂಧಿ ಹಿಡಿದ ಚರಕವು, ಇಂಥ ಧ್ವಜವು ನಮ್ಮ ಧ್ವಜವು ನೋಡು ಹಾರುತ್ತಿರುವುದು, ಧ್ವಜದ ಶಕ್ತಿ ನಮ್ಮ ಭಕ್ತಿ ನಾಡ ಗುರಿಯ ಮೆರೆಯುವುದು. ಆದ್ದರಿಂದ ಈ ನಾವು ಹಾರಿಸುವ ನಮ್ಮ ಧ್ವಜ ಅದು ಪವಿತ್ರವಾದ ಧ್ವಜವಾಗಿದೆ. ಅಲ್ಲಿ ಸತ್ಯವಿದೆ, ಅಲ್ಲಿ ಶಾಂತಿ ಇದೆ, ಅಲ್ಲಿ ಭಾವೈಕ್ಯತೆ ಇದೆ, ಅಲ್ಲಿ ಭಕ್ತಿ ಇದೆ. ಇದನ್ನೆಲ್ಲ ನಾವು ಮನವರಿಕೆ ಮಾಡಬೇಕಾಗಿದೆ. ಈ ಸಂದರ್ಭದಲ್ಲಿ ನಾವು ಹಾರಿಸಿದಂತಹ ಈ ಧ್ವಜದ ಕೆಳಗಡೆ ನಾವು ಒಂದಾಗಬೇಕಾಗಿದೆ. ಅದೇ ರೀತಿ ನಾವು ಒಂದಾಗುವಂತಹ ಸಂವಿಧಾನ ನಮ್ಮ ನಮಗೆ ನಮ್ಮ ಕೈಯಲ್ಲಿದೆ. ಸಂವಿಧಾನ ಅನ್ನುವ ಆ ಪವಿತ್ರವಾದ ಗ್ರಂಥ ನಮ್ಮೆಲ್ಲರ ಗ್ರಂಥವಾಗಿದೆ. ನಾವೆಲ್ಲರೂ ಹಿಡಿಯುವ ಧ್ವಜ ಅದು ನಮ್ಮ ರಾಷ್ಟ್ರ ಧ್ವಜವಾಗಿದೆ. ಆದ್ದರಿಂದ ಇಕ್ವಾಲಿಟಿ ಅನ್ನುವಂತಹ ಸಂವಿಧಾನದ ಹದಿನಾಲ್ಕರ ಆ ಒಂದು ಸಂವಿಧಾನ ಹದಿನಾಲ್ಕರ ಆ ಒಂದು ಹಕ್ಕು, ಅದು ನಮ್ಮ ಪಾಲು. ಆದ್ದರಿಂದಲೇ ನಮ್ಮ ದೇಶ ಬಲಿಷ್ಠವಾಗಿ ಮೆರೆಯಬೇಕಾದರೆ ನಾವು ಚಿಂತನೆ ಮಾಡಬೇಕಾದ ವಿಚಾರ, ಯಾಕೆ ಪರಸ್ಪರ ಜಾತಿಯ ಹೆಸರಲ್ಲಿ ಕಚ್ಚಾಡಬೇಕು? ಯಾತ ಯಾಕೆ ಯಾತಕ್ಕಾಗಿ ದಲಿತರು ಅದೇ ರೀತಿ ಅಲ್ಪಸಂಖ್ಯಾತರು ಅನ್ಯಾಯಕ್ಕೊಳಗಾಗುತ್ತಾರೆ? ಯಾತಕ್ಕಾಗಿ ಜೈಲಿನಲ್ಲಿ ಅಮಾಯಕರು ಬಿದ್ದು ಹೋಗ್ತಾರೆ? ಅದೇ ರೀತಿ ಅನ್ಯಾಯ ದೌರ್ಜನ್ಯದ ವಿರುದ್ಧ ನಾವೆಲ್ಲರೂ ಒಂದಾಗಿ, ನಾವೆಲ್ಲರೂ ಜೊತೆಯಾಗಿ ಹೋರಾಡಬೇಕಾದಂತಹ ಅನಿವಾರ್ಯತೆ ಖಂಡಿತ ಇದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಆಡಳಿತ ವ್ಯವಸ್ಥೆಯನ್ನ ಬಲಪಡಿಸುವಂತಹ ಕಾರ್ಯ ಅನಿವಾರ್ಯವಾಗಿದೆ. ಮತದಾನ ಅನ್ನುವ ಹೆಸರನ್ನು ಬಿಟ್ಟು ಬಿಡಿ, ದಾನ ಮಾಡೋದು ಬೇಡ, ಆ ಮತವನ್ನ ಹಕ್ಕಾಗಿ ಚಲಾವಣೆ ಮಾಡಬೇಕಾಗಿದೆ. ದಾನ ಮಾಡಿದ್ದಾರೆ ಅಂತ ನಮ್ಮ ಪ್ರತಿನಿಧಿಗಳು ಏನೆಲ್ಲ ಮಾಡ್ತಾ ಇದ್ದಾರೆ ಅಲ್ವಾ, ಆ ಒಂದು ಆ ಒಂದು ಸಂದೇಹ ನಮಗೆ ಬೇಡ. ಆದ್ದರಿಂದ ಮತವನ್ನ ದಾನ ಮಾಡೋದಲ್ಲ, ಮತವನ್ನ ಚಲಾವಣೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಅದೇ ರೀತಿ ಕಾನೂನು ಸುಭದ್ರವಾಗಬೇಕಾಗಿದೆ, ಕಾನೂನು ಎಲ್ಲವನ್ನ ನಿಯಂತ್ರಿಸಬೇಕಾಗಿದೆ. ಇನ್ನು ಯಾವುದೇ ಸಮಸ್ಯೆ ಇರಲಿ, ನೈತಿಕ ಪೊಲೀಸ್ಗಿರಿ ಅಥವಾ ಗುಂಪು ಘರ್ಷಣೆ ಅಥವಾ ಗುಂಪು ಹಲ್ಲೆ, ಇದನ್ನ ನಿಯಂತ್ರಣ ಮಾಡಬೇಕಾದದ್ದು ಆಡಳಿತ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ಆಗ್ಬೇಕಾಗಿದೆ ಬಿಟ್ಟು ಜನಸಾಮಾನ್ಯರಲ್ಲ. ಜನಸಾಮಾನ್ಯರು ಇದನ್ನು ನಿಯಂತ್ರಣ ಮಾಡೋದು ಬಿಟ್ಟು ಕಾನೂನಿನ ಕೆಳಗಡೆ ಯಾವ ವ್ಯವಸ್ಥೆ ಇದೆಯೋ ಕಾನೂನನ್ನ ಸುವ್ಯವಸ್ಥೆಯನ್ನ ಕಾಪಾಡೋದು ಯಾರು ಮಾಡಬೇಕು ಅದನ್ನ ಅವರು ಮಾಡಬೇಕಾಗಿದೆ. ಆವಾಗ ಯಾವುದೇ ತೊಂದರೆ ಆಗುವುದಿಲ್ಲ. ಅದೇ ರೀತಿ ಅವಕಾಶವಾದ ರಾಜಕಾರಣವಿದೆಯಲ್ಲ, ಅದನ್ನ ನಮ್ಮಿಂದ ದೂರ ಮಾಡಬೇಕಾದಂತಹ ಸಂದರ್ಭವು ಬಂದು ಒದಗಿದೆ. ಆದ್ದರಿಂದ ಕಾರಣವೇನೆಂದರೆ ಆಡಳಿತ ಸುಭದ್ರತೆಯನ್ನು ನೀಡುವುದಾಗಿದೆ. ಅದರಿಂದ ಸಾಧ್ಯವಿಲ್ಲವಾದರೆ ಮತ್ತೇನು ಮಾಡಲು ಸಾಧ್ಯ? ಹುಚ್ಚು ಹಿಡಿದರೆ ಸರಪಳಿಯಲ್ಲಿ ಹಾಕಬಹುದು, ಆದರೆ ಸರಪಳಿಗೆ ಹುಚ್ಚು ಹಿಡಿದರೆ ಏನ್ ಮಾಡಕ್ಕಾಗತ್ತೆ? ಈ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ. ಆದ್ದರಿಂದ ಮುಂದೆ ನಾವು ಬಲಿಷ್ಠವಾದ ಬಹುರೂಪತೆಯ ಈ ಸಂಸ್ಕಾರ, ಈ ಬಹುರೂಪತೆಯ ಈ ಸಂಸ್ಕೃತಿಯನ್ನು ಉಳಿಸಿಕೊಂಡು ಸಂವಿಧಾನವನ್ನ ಬಲಪಡಿಸಿ, ಅದೇ ರೀತಿ ಈ ದೇಶದ ಸೌಹಾರ್ದತೆಯನ್ನ ಕಾಯುವಂತಹ ಪ್ರಯತ್ನ ಖಂಡಿತ ಮಾಡಬೇಕಾಗಿದೆ. ಕಾರಣ, ಕಟ್ಟ ಕಡೆಗೆ ನಾವು ಮನವರಿಕೆ ಮಾಡಬೇಕಾದಂತಹ ಸತ್ಯ ವಿಚಾರವೆಂದರೆ, ಹಲವರು ಅನೇಕ ಮಂದಿ, ಅಸಂಖ್ಯಾತ ಮಂದಿ ಈ ದೇಶಕ್ಕಾಗಿ ರಕ್ತವನ್ನು ಹರಿಸಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಆದರೆ ಈ ದೇಶವನ್ನ ಬರೀ ಏನು ಸಂಕುಚಿತತೆಯ ಗೂಡಲ್ಲಿ ಕಟ್ಟಿ ಹಾಕಲು ಸಾಧ್ಯವಿಲ್ಲ. ಗಾಂಧಿ, ನೆಹರು, ನೇತಾಜಿ ಮಹನೀಯರು ನಮಗೆ ನಮಗೆ ದಾರಿ ಕೊಟ್ಟಂತಹ, ನಮಗೆ ಹಾಕಿಕೊಟ್ಟ ಹಾದಿ ಇದೆ. ಡಾಕ್ಟರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ನಮ್ಮ ಒಂದೇ ಒಂದು ಧ್ಯೇಯ,
ಎಲ್ಲಿ ಇದೆ ಸೌಹಾರ್ದವೆಂದರೆ ಈ ಮಣ್ಣಿನ ಕಾನೂನು, ಈ ಮಣ್ಣಿನ ಸಂವಿಧಾನ, ಇದನ್ನ ಗೌರವಿಸುವವರೊಂದಿಗೆ ನಾವು ಜೊತೆಯಾಗಿರೋಣ. ಯಾರು ಅದನ್ನ ಗೌರವಿಸುವುದಿಲ್ಲ ಅವರ ಬಗ್ಗೆ ಎಚ್ಚರಿಕೆಯಿಂದ ಇರೋಣ ಅನ್ನುವುದಾಗಿದೆ. ನಮಗೆ ಗಾಂಧಿಯ ದಾರಿ ಸುಭದ್ರವಾದ ದಾರಿ, ಗೋಡ್ಸೆಯ ದಾರಿಯಲ್ಲ, ಸಂವಿಧಾನ ವಿರೋಧಿಗಳ ದಾರಿಯಲ್ಲ. ಅದೇ ರೀತಿ ಈ ದೇಶದ ಬಹುರೂಪತೆಯ ಸಂಸ್ಕೃತಿಯನ್ನ ಅಳವಡಿಸಿಕೊಳ್ಳದ ಅಥವಾ ಇಷ್ಟಪಡದ ಜನರ ದಾರಿಯಲ್ಲ. ಆದ್ದರಿಂದ ಒಂದು ಕಟ್ಟ ಕಡೆಗೆ ಕೊನೆಯದಾಗಿ ನನಗೆ ಹೇಳಕ್ಕಿರುವುದು, ಬಲಿಷ್ಠವಾದ ಸಮಗ್ರವಾದ ಸಂಕಲ್ಪ ಮುಂದೆ ಇದೆ. ಸಂವಿಧಾನವನ್ನು ಗೌರವಿಸುವವರೊಂದಿಗೆ ನಾವು ಜೊತೆಗಿದ್ದೇವೆ. ಅದು ಯಾವ ಪಾರ್ಟಿಯೇ ಇರಲಿ, ಯಾವ ಪಕ್ಷವೇ ಇರಲಿ, ಈ ಬಹುರೂಪತೆಯ ಸರ್ವಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಉದ್ಯಾನ. ಈ ಉದ್ಯಾನವನ್ನು ಇನ್ನಷ್ಟು ಇನ್ನಷ್ಟು ಬೆಳಗುವಂತೆ ಪ್ರಯತ್ನ ಮಾಡುವವರು ಯಾರು? ಅವರ ಜೊತೆ ಸದಾ ನಾವಿದ್ದೇವೆ. ಬೇಕಾದರೆ ಜೀವವು ಅವರಿಗಾಗಿ. ಕಾರಣ ಕಾರಣ ಬೇರೆ ಏನೂ ಅಲ್ಲ. ಭಗತ್ ಸಿಂಗ್ ಜಲಿಯಾವಾಲ ಜಲಿಯನ್ವಾಲಾ ಬಾಗ್ ಹತ್ಯಾಕಾಂಡದಲ್ಲಿ ದಾರುಣವಾಗಿ ಸಾವನ್ನಪ್ಪಿದ ಹುತಾತ್ಮರ ರಕ್ತವನ್ನು ಒಂದು ಸೀಸದಲ್ಲಿ, ಒಂದು ಕುಪ್ಪಿಯಲ್ಲಿ ಇಟ್ಟು ಪೂಜಿಸಿದರೆ, ಇಶ್ಫಾಕುಲ್ಲಾ ಖಾನ್ ಈ ದೇಶಕ್ಕಾಗಿ ಹೋರಾಡಿ ಬ್ರಿಟಿಷರಿಂದ ನೇಣಿನ ಕಂಬ ಏರುವಾಗ ಹಿಡಿದದ್ದು ಪವಿತ್ರ ಕುರ್ಆನ್. ಒಂದು ಕೈಯಲ್ಲಿ ಕುರ್ಆನ್, ಮತ್ತೊಂದು ಕೈಯಲ್ಲಿ ನೇಣಿನ ಹಗ್ಗ. ಆದ್ದರಿಂದ ಈ ಸ್ವಾಮೀಜಿಗಳ, ಈ ಉಲಮಾಗಳ ಮುಂದೆ ಎಸ್ ಕೆ ಎಸ್ ಎಸ್ ನವರಿಗೆ ಹೇಳಲಿಕ್ಕಿರುವುದು, ಒಂದು ವೇಳೆ ಈ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಲು ಒಂದು ಅನಿವಾರ್ಯತೆ ಬಂದರೆ ಆ ಸಂದರ್ಭದಲ್ಲಿ ಒಂದು ಕೈಯಲ್ಲಿ ಕುರ್ಆನನ್ನ ಹಿಡಿದು ಈ ದೇಶಕ್ಕಾಗಿ ಪ್ರಾಣ ತ್ಯಾಗಕ್ಕೂ ಎಸ್ ಕೆ ಎಸ್ ಎಸ್ ಕಾರ್ಯಕರ್ತರು ಸಿದ್ಧ ಅನ್ನುವಂತಹ ಆ ಒಂದು ಪ್ರತಿಜ್ಞೆಯನ್ನ ಈ ಸಂದರ್ಭದಲ್ಲಿ ಹೇಳಬಯಸುತ್ತೇವೆ. ಅದಾಗಿದೆ ಅದಾಗಿದೆ ನಮ್ಮ ಸಂಕಲ್ಪ. ಇಂದು ಮುಂದೆಯೂ ಎಂದೆಂದು ಅದೇ ಸಂಕಲ್ಪವಾಗಿದೆ. ನಮಗೆ ಬೇಕಾಗಿರೋದು ಈ ಭವ್ಯ ಭಾರತ, ಅಖಂಡ ಭಾರತ, ಅದೇ ರೀತಿ ಸಂವಿಧಾನಾತ್ಮಕ ಬಹುರೂಪತೆಯ ಸಂಸ್ಕೃತಿ. ಆ ನಿಟ್ಟಿನಲ್ಲಿ ನಾವು ಮುಂದೆ ಸಾಗಬೇಕಾಗಿದೆ. ನಮಗೆ ಏನು ಹೆದರಿಕೆ ಇಲ್ಲ. ಹಾವಿಲ್ದಾರ್ ಹಮೀದ್ ಅಬ್ದುಲ್ ಹಮೀದ್ ಪಾಕಿನ ವಿರುದ್ಧ ಬಾಂಬನ್ನೇ ಕೈಯಲ್ಲಿ ಹಿಡಿದು ಟ್ಯಾಂಕರ್ ಮುಂದೆ ಧುಮುಕಿದ ಹಾವಿಲ್ದಾರ್ ಅಬ್ದುಲ್ ಹಮೀದ್ ನಮ್ಮ ಹೆಮ್ಮೆಯ ಸುಪುತ್ರ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಪಾಕಿನ ವಿರುದ್ಧ ಆಬಿದ್ ಹುಸೇನ್, ಜಾಕಿರ್ ಹುಸೇನ್ ಹೋರಾಟ ಮಾಡಿದರೆ ಈ ಮಣ್ಣಿನ ಮಕ್ಕಳು ಮುಸಲ್ಮಾನರು. ಆ ನಿಷ್ಠೆ ಯಾವತ್ತೂ ಬದಲಾಗಲ್ಲ. ಆ ನಿಟ್ಟಿನಲ್ಲಿ ಸೌಹಾರ್ದ ಭಾರತವನ್ನ ಕಟ್ಟೋಣ. ಎಲ್ಲರಿಗೂ ಬದುಕುವ ಭಾರತ, ಎಲ್ಲರಿಗೂ ಆಶ್ರಯ ಭಾರತ, ಎಲ್ಲರಿಗೂ ವಿಸ್ಮಯ ಭಾರತ, ಮುಂದೆ ಸಾಗೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ನಾನು ವಿರಾಮ ಬಯಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.